ಹೊನ್ನಾಪುರ ಗ್ರಾಮದಲ್ಲಿ ಯುಗಾದಿ ಜಾತ್ರೆ ಸಂದರ್ಭದಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ಧಾರವಾಡ ನವರಸ ಸ್ನೇಹಿತರ ವೇದಿಕೆ ಗ್ರಾಮ ಪಂಚಾಯತ್ ಸಹಯೋಗದಲ್ಲಿ ಮತದಾನ ಜಾಗೃತಿ ಅಭಿಯಾನ ನಡೆಸಲಾಯಿತು. ಮತದಾನದ ಮಹತ್ವದ ಬಗ್ಗೆ ತಿಳಿಸಿ ಕಡ್ಡಾಯವಾಗಿ ಮತ ಚಲಾಯಿಸಲು ವಿನಂತಿಸಲಾಯಿತು. ನವರಸ ಸ್ನೇಹಿತರ ವೇದಿಕೆ ಅಧ್ಯಕ್ಷರಾದಂಥ ಬಾಬಾಜಾನ್ ಮುಲ್ಲಾ ನೇತೃತ್ವವನ್ನು ವಹಿಸಿದ್ದರು. ಸ್ವೀಪ್ ಕಲಾ ತಂಡದ ಮಹಂತೇಶ್ ಹುಬ್ಬಳ್ಳಿಯವರು ಬಂಟಿಂಗ್ಸ್ಗಳನ್ನು ತಯಾರಿಸಿಕೊಟ್ಟಿದ್ದರು. ಇನ್ನು ಸ್ವೀಪ್ ಸಮಿತಿ ಕಲಾವಿದರಾದ ಎನ್ಬಿ ದ್ಯಾಪೂರ್ ಅವರು ಸರ್ವರನ್ನ ಸ್ವಾಗತಿಸಿದರು. ಬಿಆರ್ ಜಕಾತಿ ವಂದಿಸಿದರು. ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಯುವ ಮತದಾರರು, ಸಾರ್ವಜನಿಕರು, ಪಂಚಾಯತ್ ಸಿಬ್ಬಂದಿ ಹಾಜರಿದ್ದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜಾಗೃತಿ ಜಾಥಾ ಸಂಚರಿಸಿತು.
ಮಂಗಳವಾರ ದಿವಸ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗಳು ನಡೀತಾ ಇದ್ದಾವೆ. ಹಾಗಾಗಿ ದಯಮಾಡಿ ತಾವೆಲ್ಲ ಮತದಾರ ಬಂಧುಗಳು ಕಡ್ಡಾಯವಾಗಿ ಮತದಾನವನ್ನ ಮಾಡಬೇಕು. ಯಾರು ವೋಟ್ ಹಾಕದೇನೆ ಮನೆಯೊಳಗೆ ಕುತ್ಕೋಬಾರ್ದು. ದಯವಿಟ್ಟು ತಾವೆಲ್ಲರೂ ಮನೆಗೆ, ಎಲ್ಲಾ ಮನೆಗಳಲ್ಲಿ ಇರ್ತಕ್ಕಂಥ ಮತದಾರ ಬಂಧುಗಳು ದಯಮಾಡಿ ವೋಟನ್ನ ಆ ದಿವಸ ಚಲಾವಣೆ ಮಾಡಬೇಕು ಅಂತ ಅನ್ಕೊಂಡು ಜಿಲ್ಲಾ ಸ್ವೀಪ್ ಸಮಿತಿಯ ವತಿಯಿಂದ ನಮ್ಮ ಹೊನ್ನಾಪುರ ಗ್ರಾಮದೊಳಗ ಒಂದು 5,000 ಜನ ಮತದಾರರು ಇದ್ದಾರೆ ಅಂತಂದ್ರೆ 5ಕ್ಕೆ 5,000 ಜನ ಮತದಾರರು ಇವತ್ತು ಆ ಸಂದರ್ಭದಲ್ಲಿ ವೋಟ್ ಹಾಕಬೇಕು ಅಂತ ಅನ್ಕೊಂಡು ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಇವತ್ತಿನ ಈ ಒಂದು ಜನಜಾಗೃತಿ ಕಾರ್ಯಕ್ರಮದಲ್ಲಿ ನಮ್ಮ
ಮೇ 7ನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ ಕಡ್ಡಾಯವಾಗಿ ಎಲ್ಲರೂ ಮತದಾನವನ್ನ ಮಾಡಬೇಕು ಅಂತಕ್ಕಂತಹ ಒಂದು ಕಳಕಳಿಯನ್ನ ಇಟ್ಕೊಂಡು ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಹೊನ್ನಾಪುರ ಹಾಗೂ ನವರಸ ಸ್ನೇಹಿತರ ವೇದಿಕೆ ಹೊನ್ನಾಪುರ ಮತ್ತು ಇವೆಲ್ಲ ಗ್ರಾಮದ ಗುರು ಹಿರಿಯರು ಹಾಗೂ ಯುವಕರು ಮತ್ತು ತಾಯಂದಿರು, ಅಕ್ಕಂದಿರು ಎಲ್ಲರೂ ಕೂಡ್ಕೊಂಡು ಅಂತಕ್ಕಂಥದ್ದನ್ನ ಇಲ್ಲಿ ಕಳಕಳಿ ಇಟ್ಕೊಂಡು ಇವತ್ತು ನಾವು ಈ ಒಂದು ಜಾಥಾ ಹೊರಡ್ತಾ ಇದೀವಿ. ವಿಶೇಷವಾದಂತಹ ಸುಸಂದರ್ಭ, ನಮ್ಮ ಹೊನ್ನಾಪುರದ ಗ್ರಾಮ ದೇವರಾದಂತಹ ಅಲ್ಲಮ ಪ್ರಭು ದೇವರ ಜಾತ್ರಾ ಮಹೋತ್ಸವದ ಈ ಸಂದರ್ಭದಲ್ಲಿ ಇವತ್ತು ವಿಶೇಷ.
ಆತ್ಮೀಯ ಯುವ ಮತದಾರರೇ ಮತ್ತು ಯಾವತ್ತು 50ರಿಂದ 70 ವಯಸ್ಸಿನ ವಯೋಮಿತಿಯಲ್ಲಿರ್ಬೋದು ಅಥವಾ ವಯೋವೃದ್ಧರಿರ್ಬೋದು, ತಾವೆಲ್ಲರೂ ಮೇ 7ನೇ ತಾರೀಕು ಮಂಗಳವಾರ ನಡೆಯುವಂತ ಲೋಕಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಕಡ್ಡಾಯವಾಗಿ ಮತದಾನವನ್ನ ಮಾಡಬೇಕು. ಯಾರು ಮತದಾನದಿಂದ ಹೊರಗುಳಿಬಾರ್ದು ಅಂತ ಅನ್ಕೊಂಡು ಜಿಲ್ಲಾ ಸ್ವೀಪ್ ಸಮಿತಿ ಧಾರವಾಡ ಹಾಗೂ ನವರಸ ಸ್ನೇಹಿತರ ವೇದಿಕೆ ಹೊನ್ನಾಪುರ ಸಿದ್ದಾರೂಢ ಗೆಳೆಯರ ಸಂಘ ಹೊನ್ನಾಪುರ ಹಾಗೂ ಗ್ರಾಮ ಪಂಚಾಯತಿ ಕಾರ್ಯಾಲಯದ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಮುಂಬರುವಂತಹ ಮೇ 7, ಮೇ 7, ಮೇ 7ನೇ ಆ ಮತದಾನದ ಪ್ರಕ್ರಿಯೆಯಲ್ಲಿ ತಾವೆಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬೇಕು. ಎಲ್ಲರೂ ಮತದಾನವನ್ನ ಮಾಡಬೇಕು. ಮತದಾನದಿಂದ ಯಾರೂ ಹೊರಗೆ ಉಳಿಬಾರದು. ತಾವೆಲ್ಲರೂ ಕಡ್ಡಾಯವಾಗಿ ಮತ ಚಲಾವಣೆ ಮಾಡಬೇಕು ಅಂತ ಅನ್ಕೊಂಡು ಜಿಲ್ಲಾ ಆಡಳಿತ, ತಾಲೂಕಾ ಆಡಳಿತ ಹಾಗೂ ಗ್ರಾಮ ಪಂಚಾಯತ್ ವತಿಯಿಂದ ಹಾಗೂ ನವರಸ ಸ್ನೇಹಿತರ ವೇದಿಕೆಯ ವತಿಯಿಂದ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ತಾವೆಲ್ಲರೂ ಮೇ 7ನೇ ತಾರೀಕಿಗೆ ನಡೆಯುವಂತ ಮತದಾನದೊಳಗೆ ತಾವೆಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬೇಕು. ಯುವ ಮತದಾರರು ಇದೇ ಸಲ ಹೊಸದಾಗಿ ಓಟನ್ನು ಹಾಕ್ತಾ ಇರ್ತಕ್ಕಂಥವ್ರು ಅತ್ಯಂತ ಹುರುಪಿನಿಂದ ನೀವು ಮತವನ್ನ ಚಲಾವಣೆ ಮಾಡಬೇಕು. ತಮಗೆಲ್ಲರಿಗೂ ಹೊಸದಾಗಿ ಇದೇ ವರ್ಷ ಅಥವಾ ಇದೇ ಸಲ ಮತವನ್ನ ಕೊಡುವಂತ ಸ್ನೇಹಿತರಿರ್ಬೋದು, ನೀವು ತುಂಬಾ ಖುಷಿಯಿಂದ ಬಂದು ಮತವನ್ನ ಚಲಾವಣೆ ಮಾಡಬೇಕು. ಹೊನ್ನಾಪುರ ಗ್ರಾಮದಲ್ಲಿ ಒಟ್ಟು 3 ಮತಗಟ್ಟೆಗಳಿದ್ದಾವೆ. ಹೊನ್ನಾಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತಗಟ್ಟೆ ಸಂಖ್ಯೆ 1, ಮತಗಟ್ಟೆ ಸಂಖ್ಯೆ 2 ಹಾಗೂ ಶ್ರೀ ಪ್ರಭುದೇವ ಪ್ರೌಢಶಾಲೆಯಲ್ಲಿ ಮತಗಟ್ಟೆ ಸಂಖ್ಯೆ 3. ಈ ರೀತಿಯಲ್ಲಿ ಒಟ್ಟು 3 ಮತಗಟ್ಟೆಗಳಿದಾವ. ಹಾಗಾಗಿ ಎಲ್ಲ ನಮ್ಮ ಮತದಾರ ಬಂಧುಗಳು ನಿಮಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಯನ್ನ ನೀವು ಚುನಾಯಿಸಲಿಕ್ಕೆ ಅಂತ ಅನ್ಕೊಂಡು ದಯವಿಟ್ಟು ತಾವು ಹೋಗ್ಬೇಕು. ಯಾರೂ ಮತದಾನದಿಂದ ಹೊರಗಿರಬಾರ್ದು. ಇದು ಮೊದಲು ಯುವಕರು ಮುಖ್ಯವಾಗಿ ಮತದಾನದ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು. ಹೀಗಾಗಿ ತಾವೆಲ್ಲ ಒಂದು ಆ ಪ್ರಕ್ರಿಯೆಯಲ್ಲಿ ಇರ್ತೀರಿ ಅಂತನ್ನುವಂತ ಒಂದು ಆಶಾಭಾವವನ್ನ ವ್ಯಕ್ತಪಡಿಸ್ತಾ ಜಿಲ್ಲಾ ಸ್ವೀಪ್ ಸಮಿತಿ, ನವರಸ ಸ್ನೇಹಿತರ ವೇದಿಕೆ ಹಾಗೂ ಗ್ರಾಮ ಪಂಚಾಯತ್ ಹೊನ್ನಾಪುರದ ಕಾರ್ಯಾಲಯದ ವತಿಯಿಂದ ತಮಗೆಲ್ಲರಿಗೂ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಬರುವ ಮೇ 7ನೇ ತಾರೀಕು ನಡೆಯುವಂತ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ತಾವೆಲ್ಲರೂ ಕಡ್ಡಾಯವಾಗಿ ಮತದಾನವನ್ನು ಮಾಡಬೇಕು. ಮೊದಲು ನಮ್ಮ ತಾಯಂದಿರು ಹಾಗೂ ಎಲ್ಲ ಯುವ ಮತದಾರರು ಹಾಗೂ ಇಲ್ಲಿರ್ತಕ್ಕಂಥ ವಯಸ್ಕರಾದವರು ಎಲ್ಲರೂ ಕೂಡ, ಎಲ್ರಿಗೂ ಅವಕಾಶ ಇದೆ. ಅಕಸ್ಮಾತ್ ಆಗಿ ನೀವು 85ರಿಂದ 90 ವಯಸ್ಸಿನ ವಯೋವೃದ್ಧರು ಮನೆಯೊಳಗೆ ಇದ್ದೀರಿ ಅಂತಂದ್ರೆ ನಿಮಗೆ ಮನೆಯಲ್ಲೇ ಬಂದು, ಮನೆಗೆ ಬಂದು ವೋಟ್ ಹಾಕಿಸಿಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಜಿಲ್ಲಾಡಳಿತ ಮಾಡ್ತಾ ಇದೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಯಾರೂ ವೋಟನ್ನ ಮಾಡದೆ ಇರಬಾರ್ದು. ನೀವೆಲ್ಲರೂ ಮತಗಟ್ಟೆಗೆ ಬಂದು 7ನೇ ತಾರೀಕಿಗೆ ನಿಮಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಗೆ ಮತವನ್ನ ಚಲಾಯಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಜಿಲ್ಲಾ ಈವರೆಗೆ ಇಟ್ಕೊಂಡು ಜಾಗೃತಿಯನ್ನು ಉಂಟು ಮಾಡುವಂತ ಕಾರ್ಯವನ್ನ ಮಾಡಿದಂತ ನಮ್ಮ ಜೊತೆಗೆ ಭಾಗವಹಿಸಿದಂತ ಧಾರವಾಡ ಜಿಲ್ಲಾ ಸ್ವೀಪ್ ಸಮಿತಿಯ ಎಲ್ಲ ಕಲಾವಿದರಿಗೂ ಹಾಗೂ ಪೊಲೀಸ್ ಇಲಾಖೆಯ ಶ್ರೀಯುತ ಹುಟ್ಗಿ ಅವರಿಗೂ, ಅದೇ ರೀತಿಯಾಗಿ ನಮ್ಮ ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರಿಗೂ ಹಾಗೂ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಜಾಗೃತಿ ಜಾಥಾದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಂಗನವಾಡಿಯ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಪಂಚಾಯಿತಿಯ ಸಿಬ್ಬಂದಿ, ಹಾಗೇನೆ ನಮ್ಮ ಹೊನ್ನಾಪುರ ಗ್ರಾಮದ ಸಿದ್ಧಾರೂಢ ಗೋಣರ ಸಂಘ.